Hi guys, welcome back to our channel. ಇವತ್ತು ನನ್ನ ಫ್ರೆಂಡ್ ಜೊತೆಗೆ ಶಾಪಿಂಗ್ ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ನನಗಲ್ಲ, ಅವಳಿಗೆ ಬಟ್ಟೆ ತಗೋಬೇಕಿತ್ತು. ಅಂದರೆ ಇವಾಗ ಪ್ರೆಗ್ನೆಂಟ್ ಇರೋದ್ರಿಂದ ಯಾವ ಬಟ್ಟೆನೂ ಹಾಕ್ತಾಯಿಲ್ಲ, ಅದಕ್ಕೋಸ್ಕರ ಅವಳಿಗೆ ಬಟ್ಟೆ ತಗೋಬೇಕಿತ್ತು. ಅದಕ್ಕೆ ಅವಳ ಜೊತೆಗೆ ಹೋಗ್ತಾಯಿದ್ದೀನಿ. ಓಕೆ, ಅಲ್ಲಿ ಸಿಗೋಣ, ಬಾಯ್.
ಹ್ಞೂ,
ಇದು ಹಿಂಗೈತೆ
ಚೆನ್ನಾಗಿದೆ ಇದು.
ಅಲ್ಲ?
ಹ್ಞೂ, ಲೈಟು ಬ್ಲಿಂಕ್ ಆಗ್ತೈತೆ.
ಹ್ಞೂ, ಇದು ತೋರಿಸಿ ಒಂದ್ಸರಿ ಓಪನ್ ಮಾಡಿ.
ಫೋನ್ ಕೊಡಿ, ಹಾಕ್ಕೊಡ್ತೀನಿ.
ಇದು ಚೆನ್ನಾಗಿದೆ ನೋಡೋಣ.
ಹ್ಞೂ ಹ್ಞೂ
ಫೋನ್ ಕೊಡಿ, ಫೋನ್ ಕೊಡಿ.
ಇದು
ಹ್ಞೂ.
ಇದು ಮಕ್ಕಳಿಗಿರೋ ಥರ ಇದೆ.
Hello Kitty.
No no, shining shining ಬೇಡ.
ನೋಡಿ.
ಸಿಂಪಲ್ಲಾಗೆ ಚೆನ್ನಾಗಿದೆ ಇದು.
ಇದು ಇದೊಂದ್ಸರಿ ಹಾಕಿ ನೋಡಿ. ಇದು ನೋಡಿ, ಇದೇನಿದೆ,
ಹ್ಞೂ, ಕೊಡಿ.
ಹ್ಞೂ, ಚೆನ್ನಾಗಿದೆ ನೋಡಿ ಅದು.
ಇದೊಂದ್ಸರಿ ಓಪನ್ ಮಾಡಿ. ಇದು ನೋಡಿ,
ಹ್ಞೂ, ಚೆನ್ನಾಗಿದೆ ನೋಡಿ. ನಿಂಗೆ ಯಾವ್ದು ಇಷ್ಟ ಆಯಿತಾ?
ಇದು ಅಯ್ಯೋ, ಇದು ಬಿದ್ದೋಗುತ್ತಲ್ಲ ಪರ್ಲು.
ಬಿದ್ದೋಯ್ತಾ?
ಅದು
ಇದು ಪರ್ಲ್ ಬಿದ್ದೋಗ್ತಾ ಇದೆ.
ಪರ್ಲ್ ಬಿದ್ದೋಗ್ತಾ ಇದೆ.
ಅದು ನಮ್ಗೆ ಗಮ್ಮಿಂಗ್ ಇದೆ, ಅದು ಏನು ಮಾಡೋಕ್ಕಾಗಲ್ಲ. ಅದು ಬೇಕಂದರೆ ಅಟ್ಯಾಚ್ ಮಾಡ್ಕೊಳ್ಳಿ, ಇದು ಅಟ್ಯಾಚ್.
ಅದು ಕಂಪೇರ್ ಮಾಡಿದ್ರೆ ಅದು ಇದು
ಎತ್ಕೋ.
ಈ ಥರ ತಗೊಳ್ಳಿ, ಇದು ಏನಾಗಲ್ಲ. ಪರ್ಲ್ ಅಂದರೆ ಎಷ್ಟು ದೊಡ್ಡದು ಅದು ಏನು ಮಾಡೋಕ್ಕಾಗಲ್ಲ.
ತಗೋ.
ಆ ಗಮ್ ಇದೆ ನೋಡು, ಅಂಟಿಸ್ಬಿಡು. ಅದು ಇದು ಚೆನ್ನಾಗಿತ್ತಲ್ಲ.
ಯಾಕಂದ್ರೆ ಅಷ್ಟು ದೊಡ್ಡದು ಪರ್ಲ್ ಇದೆ, ಅದು 100% ಬಿದ್ದೋಗುತ್ತೆ.
ಹ್ಞೂ.
ಡೈಲಿ ಯೂಸ್ಗೆ ಆಗಲ್ಲ ಅದು. ಯಾವಾಗ ನಿಮಗೆ ಆಚೆ.
ಇದು ಕಮರ್ಷಿಯಲ್ ಸ್ಟ್ರೀಟಲ್ಲಿ ತಗೊಂಡಿದ್ದು. ಬಟ್ ರೇಟು ಜಾಸ್ತಿ ಆಯಿತು ಅನ್ನಿಸ್ತು, ಅದು ಮನೆಗೆ ಬಂದಮೇಲೆ ಅನ್ನಿಸ್ತು ಜಾಸ್ತಿ ಆಯಿತು ಅಂತ. ಬಟ್ ಓಕೆ, ಇನ್ನೇನು ಮಾಡೋದು ಅಂದ್ಬಿಟ್ಟು ಇದೇ ತಗೊಂಡ್ರಿ. ಅದೂ ಚೆನ್ನಾಗಿತ್ತು, ಇದೂ ಚೆನ್ನಾಗಿತ್ತು. ಇವಳಿಗೆ ಇದು ಇಷ್ಟ ಆಯಿತು, ಸರಿ ಅಂದ್ಬಿಟ್ಟು ಇದು ತಗೊಂಡ್ಲು. ಬೇರೆದೆಲ್ಲ ಬೇಡ ಅಂತ ಹೇಳಿದ್ಲು. ಅಂದರೆ ಸಿಂಪಲ್ಲಾಗಿರೋದು ಟ್ರಾನ್ಸ್ಪರೆಂಟ್ ಕವರ್ಸ್ ಎಲ್ಲ ಬೇಡ ಅಂದ್ಲು, ಅದಕ್ಕೆ ಇದು ತಗೊಂಡ್ಲು. ಮತ್ತು ನಿಮಗೆ ಏನಾದರೂ ಬಟ್ಟೆಗಳು ತುಂಬ ಚೆನ್ನಾಗಿರೋದು ಸಿಗಬೇಕು, ಇಲ್ಲ ಸ್ಟಿಚಸ್ಗೆ ಏನಾದರೂ ಇದು ಮಾಡಬೇಕು ಅಂದರೆ ನೀವು ಮೈಸೂರು ಸಿಲ್ಕ್ ಸ್ಯಾರೀಸ್ ಅಂತ ಏನೋ ಇದೆ, ಅದರ ಹೆಸರು ಅಷ್ಟು ಗೊತ್ತಿಲ್ಲ, ಕಮರ್ಷಿಯಲ್ ಸ್ಟ್ರೀಟಲ್ಲಿದೆ. ಅದ್ರ ಅಂಡರ್ ಗ್ರೌಂಡಲ್ಲೇ ಇರೋ ಬಟ್ಟೆಗಳೆಲ್ಲ ತುಂಬ ಚೆನ್ನಾಗಿರ್ತವೆ, ಡಿಸೈನ್ಸು ಚೆನ್ನಾಗಿರ್ತವೆ, ಹೊಲಿಯೋದು ಚೆನ್ನಾಗಿರುತ್ತೆ. ಬಟ್ ಸ್ವಲ್ಪ ಕಾಸ್ಟ್ಲಿ, ನೋಡಿಕೊಂಡು ಇದು ಮಾಡಿ. ಇಲ್ಲಿ ಇವಾಗ ನೈಟಿ ತೋರಿಸ್ತೀನಿ ನೋಡಿ. ಆ ನೈಟಿ 700 ಅಂತೆ. ಅಷ್ಟು ವರ್ತ ನಮಗೆ ಗೊತ್ತಿಲ್ಲ. ಅಷ್ಟು ನಾನು ರೀಸೆಂಟಾಗಿ ತೊಗೊಂಡೆ 250 300ಗೆ ನಮ್ಮ ಆಂಟಿಗೆ ಕೊಡಿಸಿದ್ದು. ಬಟ್ ಇದು ಜಾಸ್ತಿ ಅನ್ನಿಸ್ತು. ಬಟ್ ಅಂಡರ್ಗ್ರೌಂಡಲ್ಲಿರೋ ಡ್ರೆಸ್ಸುಗಳು ಹೊಲ್ದಿರೋದು ಅದೆಲ್ಲ ತುಂಬಾ ಚೆನ್ನಾಗಿತ್ತು. ನಿಮಗೇನಾದರೂ ಕಸ್ಟಮೈಸ್ ಮಾಡಿಸ್ಕೋಬೇಕು ಬಟ್ಟೆ ಹಂಗೆ ಹಿಂಗೆ ಅಂತ ಹೇಳಿದ್ರೆ ಹೋಗಿ ಇಲ್ಲಿ ಚೆಕ್ ಮಾಡಿ, ತುಂಬ ಚೆನ್ನಾಗಿ ಹೊಲಿತಾರೆ. ಬಟ್ ಸ್ವಲ್ಪ ಕಾಸ್ಟ್ಲಿ, ನೋಡ್ಕೊಳ್ಳಿ. ಅಂಡರ್ಗ್ರೌಂಡು ಅಂದರೆ ಈ ನೈಟಿ ಎಲ್ಲ ಇರೋಕ್ಕಿಂತ ಆ ಸೈಡಲ್ಲಿದೆ. ಬಟ್ ಇದು ಸ್ವಲ್ಪ ಕಾಸ್ಟ್ಲಿನೇ ಆಯಿತು. ಮತ್ತು ಇಲ್ಲಿ why not ಅಂತ ಒಂದು ಶಾಪ್ ಇತ್ತು. ಇಲ್ಲೂ ನೋಡಿ ಪ್ರೆಗ್ನೆಂಟ್ ಲೇಡೀಸ್ಗೆಲ್ಲ ಸ್ವಲ್ಪ ಚೆನ್ನಾಗಿರ್ತಾಯಿತ್ತು ಈ ಡ್ರೆಸ್ಸು. ನಾವು ಒಳಗೋಗಿ ನೋಡ್ಕೊಂಬಂದ್ರಿ. ಆಲ್ಮೋಸ್ಟ್ ಲೂಸ್ ಲೂಸಾಗಿ ಹೇಗಿರಬೇಕು ಹಾಗೆ ಇತ್ತು, ಮತ್ತು ಚೆನ್ನಾಗೂ ಇತ್ತು, ಸ್ಟೈಲಾಗೂ ಇತ್ತು. ನೀವು ಒಂದ್ಸರಿ ಹೋಗಿ ಟ್ರೈ ಮಾಡೋದಾದರೆ ಮಾಡಿ. ಪ್ರೆಗ್ನೆಂಟ್ ಲೇಡೀಸ್ಗೆ ಬಟ್ಟೆಗಳು ಇವಾಗೆಲ್ಲ ಸಿಗೋದು ತುಂಬಾ ಕಷ್ಟ, ಅಂಥದ್ರಲ್ಲಿ ಹುಡುಕ್ಬೇಕು. ಈ ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋದರೆ ಇಲ್ಲೊಂದ್ಸರಿ ನೋಡಿ, ನಿಮಗೆ ಟ್ರೆಂಡಿಯಾಗೂ ಇರುತ್ತೆ. ಪ್ಯಾಂಟ್ಸೂ ಅಷ್ಟೇ ಲೂಸ್ ಲೂಸಾಗಿ ಚೆನ್ನಾಗಿರೋದು ಸಿಗುತ್ತೆ. ನೀವು ಹೋಗಿ ಒಂದ್ಸರಿ ಚೆಕ್ ಮಾಡಿ. Why not ಅಂತ ಶಾಪ್ ಹೆಸರು, ಅಲ್ಲಿ ಹೋಗಿ ಒಂದ್ಸರಿ ಚೆಕ್ ಮಾಡಿ ನೋಡಿ. ಇದೇ ಟಾಪು ತಗೊಂಡಿದ್ದು. ಈ ಟಾಪ್ಗೆ ಮತ್ತು ಬ್ರೌನ್ ಪ್ಯಾಂಟ್ ಮ್ಯಾಚ್ ಮಾಡಿದ್ದು ಚೆನ್ನಾಗಿತ್ತು ನೋಡಿ. ಆ ಥರ ಮ್ಯಾಚ್ ಮ್ಯಾಚ್ ಮಾಡಿ ತೊಗೋಬೋದು, ಮತ್ತು ಕಂಫರ್ಟಬಲಾಗೂ ಇರುತ್ತೆ ಯಾರು ಪ್ರೆಗ್ನೆಂಟ್ ಇರ್ತೀರೋ ಅವ್ರಿಗೆ. ಮತ್ತು ತುಂಬ ಲಾಂಗ್ ಡ್ರೆಸ್ ಹಾಕೋದು ಇಷ್ಟ ಇಲ್ಲ, ತುಂಬ ದೊಡ್ಡೋರ ಥರ ಹಾಕೋದು ಇಷ್ಟ ಇಲ್ಲ ಅಂದರೆ ಈ ಥರದ್ದು ಸೆಲೆಕ್ಟ್ ಮಾಡ್ಬೋದು. ನೋಡಿ, ಅವರು ಇಟ್ಕೊಂಡಿರೋ ಪ್ಯಾಂಟೂ ತುಂಬ ಚೆನ್ನಾಗಿದೆ, ಕಂಫರ್ಟಾಗೂ ಇರುತ್ತೆ, ತುಂಬ ಟೈಟ್ ಅನಿಸಲ್ಲ ಹೊಟ್ಟೆಗೆ, ಆರಾಮಾಗಿತ್ತು. ನೀವು ಹೋದರೆ ಒಂದ್ಸರಿ ಇಲ್ಲಿ ನೋಡಿ, ಚೆನ್ನಾಗಿದೆ. ಅಲ್ಲಿ ಶಾಪ್ನಲ್ಲಿ ಸಾಂಗ್ ಹಾಕಿದ್ರು, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಲ್ಲ ಅಂದರೆ ಹಾಗೆ ಹೇಗಿತ್ತೋ ಹಾಗೆ ರಾಗಿ ವಾಯ್ಸ್ ಹಾಕ್ತಾಯಿದ್ದೆ. ಬಟ್ ಸಾಂಗ್ ಹಾಕಿದ್ದಾರೆ, ಕಾಪಿರೈಟ್ಸ್ ಬಂದರೆ ಕಷ್ಟ ಅಲ್ವಾ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಾವು ಎಲ್ಲ ಅಲ್ಲೇ ತಗೋಬೋದಿತ್ತು, ಬಟ್ ಎಲ್ಲ ತಗೊಂಡಿಲ್ಲ. ಎಲ್ಲ ಒಂದೊಂದು ಶಾಪಲ್ಲೂ ಒಂದೊಂದು ಜೊತೆ ತಗೊಂಡ್ರಿ. ಯಾಕಂದರೆ ಒಂದೊಂದರಲ್ಲಿ ಒಂದೊಂದು ರೇಟ್ ಇರುತ್ತೆ, ಮತ್ತು ಇನ್ನೊಂದು ಚೆನ್ನಾಗಿರೋ ಬಟ್ಟೆ ಸಿಗುತ್ತೆ. ಅದಕ್ಕೋಸ್ಕರ ನಾವು ಒಂದೇ ಶಾಪ್ನಲ್ಲಿ ತಗೊಂಡಿಲ್ಲ. ಅಲ್ಲೇ ಒಂದು 2-3 ಶಾಪ್ಗೆ ಹೋಗಿ ಒಂದು ಸ್ವಲ್ಪ ಬಟ್ಟೆ ತಗೊಂಡ್ರಿ, ಒಂದರಲ್ಲೇ ಯಾವುದು ತಗೊಂಡಿಲ್ಲ ನಾವು.
ನೋಡೋಣ. ಕಿದರೆ ಅದು ಕಲರ್.
ಚೆನ್ನಾಗಿದೆ ಇದು. ನೋಡಿ.
ಇದಕ್ಕಿದೆ ಮ್ಯಾಚ್ ಆಗ್ತಿರೋದು ಪ್ಯಾಂಟಿಗೆ.
ಕರೆಕ್ಟಾಗಿ ಮ್ಯಾಚ್ ಆಗ್ತೈತೆ ಇದು.
ತಗೊಳ್ಳ ಇದೆ.
ಒಂದು ಸೆಲ್ಫಿ.
ಇಲ್ಲಿ ಆ ಹುಡುಗಿಗೆ ಬಟ್ಟೆ ನೋಡ್ತಾ ಇದ್ರಿ, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಅಲ್ಲಿರೋ ಎಲ್ಲ ಫೋಟೋಸ್ದು ಬಟ್ಟೆ ಇತ್ತು, ತುಂಬಾ ಚೆನ್ನಾಗಿತ್ತು. ನೀವು ಹೋಗಿ ಒಂದ್ಸರಿ ನೋಡೋದಾದರೆ ಹೋಗಿ ಚೆಕ್ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಡ್ರೆಸ್ಗಳು. ಬಟ್ ರೇಟು ಬಾರ್ಗಿನ್ ಮಾಡಬೇಕು ನೀವು, ಇಲ್ಲ ಅಂದರೆ ಅವರು ಜಾಸ್ತಿ ರೇಟಿಗೆ ಹಾಕ್ತಾರೆ. ಎಲ್ಲ ಡ್ರೆಸ್ದು ರೇಟ್ ಜಾಸ್ತಿ ಜಾಸ್ತಿ ಹೇಳ್ತಾಯಿದ್ರು. ನಾವು ಬಾರ್ಗಿನ್ ಮಾಡಿಬಿಟ್ಟು ತಗೊಂಡ್ರೇ ರೇಟ್ ಕಮ್ಮಿಗೆ ಕೊಡೋದು, ಇಲ್ಲ ಅಂದರೆ ಜಾಸ್ತಿನೇ ಇರುತ್ತೆ.
ಅದೇ ಯಾವುದ್ರಲ್ಲಿ ಹೇಳು, ಟೂಕ್ಕೆ ಒಂದ ನೋಡು. ಹಾಂ, ಸರಿ, ನಾನು ಯಾವ ಚೆನ್ನಾಗಿ ಕಾಣುತ್ತೆ ನೋಡ್ಬಿಟ್ಟು ಪ್ರೈಸ್ ಹೇಳ್ತೀನಿ.
ಇಲ್ಲೂ ನೋಡು, ಇದು ಚೆನ್ನಾಗಿದೆ.
ಚೆನ್ನಾಗೈತಲ್ಲ? ಗೈಸ್, ಕಮರ್ಷಿಯಲ್ ಸ್ಟ್ರೀಟಿಗೆ ಬಂದರೆ ಈ ಹೋಟ್ಲಿಗೆ ಮಾತ್ರ ಬರ್ಬೇಡಿ.
ವಡೆ ತಿಂತಾ ಇದ್ದೀನಿ. ಹೊಟ್ಟೆ ಹಸಿತಾ ಇದೆ ಅಂತ ವಡೆ ತಿಂತಾ ಇದ್ದೀನಿ.
ಮತ್ತು ಇದು AB fashion ಅಂತ, ಇಲ್ಲೂ ಅಷ್ಟೇ ಚೆನ್ನಾಗಿರೋ ಬಟ್ಟೆಗಳಿತ್ತು. ಪ್ರೆಗ್ನೆಂಟ್ ಅವ್ರಿಗೂ ತುಂಬ ಕಂಫರ್ಟಬಲಾಗಿ ಹಾಕೊಳೋ ಥರ ಇತ್ತು. ನೀವೇನಾದರೂ ಹೋದರೆ ಇಲ್ಲಿ ಚೆಕ್ ಮಾಡಿ, ತುಂಬ ಚೆನ್ನಾಗಿತ್ತು. ರೇಟ್ ಕೂಡ ನಾರ್ಮಲಾಗಿತ್ತು, ತಗೋಬೋದು ಆ ಥರ ಇತ್ತು, ಪರವಾಗಿಲ್ಲ. ಮತ್ತು ನೆಕ್ಸ್ಟು ಚರ್ಚ್ ಫೀಸ್ಟ್ ಆದಮೇಲೆ ನೆಕ್ಸ್ಟ್ ಡೇ ಮಂಡೇ ನಾವಿಬ್ಬರು, ನಾನು ಫ್ರಾನ್ಸಿಸ್ ಚರ್ಚಿಗೆ ಹೋದ್ರಿ. ಚರ್ಚಿಗೆ ಹೋಗೋಕ್ಕೆ ಹೋಗಿ ಹಂಗೆ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಇನ್ನೇನಾದರೂ ತಗೋಬೇಕಿದ್ರೆ ತೊಗೊಂಡು ಬರೋಣ ಅಂತೇಳ್ಬಿಟ್ಟು ಹೋಗ್ತಾಯಿದ್ರಿ.
ಯಾರು ಏನು ಬಿಸಾಕ್ಬಾರ್ದು, ಶೀಟ್ ಹಾಕ್ಬಾರ್ದು.
ಹಾಂ.
ಯಾರು ಉಪ್ಪು ಅದು ಇದೆಲ್ಲ ಬಿಸಾಕ್ತಾರಲ್ಲ, ಬಿಸಾಕ್ಬಾರ್ದು ಅಂತ ಇದು ಎತ್ತಿಟ್ಕೊ ಆಮೇಲೆ.
ಹಾಂ.